ನಮಸ್ಕಾರ. ನಾನು ರಿಲೀಸ್ ಮುಂಚೆ ಒಂದು ವಾರಕ್ಕೆ ಮುಂಚೆನೇ ಹೇಳಿದ್ದೆ, ಈ ಚಿತ್ರ ಬಿಡುಗಡೆ ಆದರೆ ತುಂಬ ಚರ್ಚೆಗೊಳಗಾಗುವಂಥ ಕಂಟೆಂಟ್ ಇದೆ ಅಂತ. ಸೊ ಅದು ನಾವು ರಿಲೀಸ್ ಆದಮೇಲೆ ಅದು ಗೊತ್ತಾಗ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಚೆನ್ನಾಗಿ ಬರ್ಕೊಳ್ತಾ ಇದ್ದಾರೆ. ನನಗೆ ಅವ್ರ ರಿಪೋರ್ಟ್ ಏನಾದರೂ ಬರೀಲಿ, ಪಾಸಿಟಿವ್ ಆಗೇ ಬರೀತಾ ಇದ್ದಾರೆ. ಆದರೆ ಅವ್ರ ಬೆರಳು ತುದಿಲಿ ಕನ್ನಡ ಬರ್ತಿದೆಯಲ್ಲ ಅನ್ನೋದು ತುಂಬ ಖುಷಿ. ಇದು ನಿಜಕ್ಕೂ ನಾವು ಕನ್ನಡಿಗರ ಪರವಾಗಿ ರೆಪ್ರೆಸೆಂಟ್ ಮಾಡಿದ್ದೀವಿ ಅಷ್ಟೇ. ಇದು ಪಕ್ಕಾ ಕನ್ನಡಿಗರ ಗೆಲುವು. ಈ ಚಿತ್ರದ ಲೈನೇ ಅದು, ಕಾಟೇರ ಅನ್ನೋ ಕ್ಯಾರೆಕ್ಟ್ರು ಒಲೆಮಾರಿ ತಂದಾಗ ಊರಿಗೆ ಒಳ್ಳೇದಾಗುತ್ತೆ ಅಂತ. ಸೊ ದರ್ಶನ್ ಸಾರು ಕಾಟೇರನ ಪಾತ್ರದಲ್ಲಿ ಅಭಿನಯಿಸಿ ಏನು ಈ ಕಾಟೇರ ಚಿತ್ರ ಮಾಡಿದ್ದಾರೆ. ಸೊ ಅವ್ರನ್ನ ತಡೆಯೋದಕ್ಕೆ ಪರಭಾಷಾ ಹಾವಳಿ, ಚಿತ್ರಮಂದಿರದ ಸಮಸ್ಯೆ, OTT ಇದೆಲ್ಲ ಇದ್ರೂ ಕಾಟೇರ ಒಲೆಮಾರಿ ತಂದು ಇಡ್ತಾರಲ್ಲ, ಆ ಥರ ನಿಮ್ಮ ಮುಂದೆ ಕಾಟೇರ ತಂದಿಟ್ಟಿದ್ದೀವಿ. ಸೊ ತುಂಬಾ ಪ್ರೀತಿ ಪ್ರೋತ್ಸಾಹ ಕೊಡ್ತಾ ಇದ್ದೀರಾ. ಅಂಜನ್ ಥರದ್ದೊಂದು ತಮಿಳ್ ಸೆಂಟ್ರು, ತೆಲುಗು ಸೆಂಟ್ರಲ್ಲೆಲ್ಲ ಕನ್ನಡದ ಫ್ಯಾಮಿಲಿಗಳು ಹೋಗಿ ಪಿಕ್ಚರ್ ನೋಡ್ತಾ ಇದ್ದಾರೆ. ಸೊ ಮೌತ್ ಟಾಕ್ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ಸೊ ನಿಮ್ಗಳ ಮೂಲಕನೂ ತುಂಬಾ ಹೆಲ್ಪ್ ಆಗ್ತಾ ಇದೆ ನಮ್ಮ ಟೀಮ್ಗೆ. ಮತ್ತು ಕಾಟೇರ ನಾವು ಯಾವಾಗಲೂ ಹೇಳ್ತೀವಿ, ಇದು ಕನ್ನಡಿಗರ ಚಿತ್ರ, ಕನ್ನಡಿಗರ ಗೆಲುವು. Thank you.
ಎಲ್ರಿಗೂ ನಮಸ್ಕಾರ. ಕಾಟೇರ ಒಂದು ಇತಿಹಾಸ ಅಂತಲೇ ಹೇಳಿದೆ ನಾನು ಮೊದಲೇ ಹೇಳ್ತಾ ಇದ್ದೆ, ಇದು ಯಾವುದೋ ಟ್ರೆಂಡಿಗೆ ಬಂದು ಹೋಗುವಂಥ ಕತೆ ಅಲ್ಲ, ಒಂದು ಸಾರ್ವಕಾಲಿಕ ಕತೆ. ಅಂದರೆ ಒಂದು ಬದುಕಿನ ಕತೆ, ರೈತನ ಕತೆ, ಒಂದು ಹೋರಾಟದ ಕತೆ ಅಂತ ಹೇಳಿದ್ದೆ. ಸೊ ನಿಮ್ಗೆ ಇವಾಗಲೇ ಎಲ್ಲ ಗೊತ್ತಿರುತ್ತೆ, ನಾವು ಏನು ಹೇಳಿದ್ದು ಅದೇ ಆಗಿದೆ ಅಂತ. ಮತ್ತು ಇದೊಂದು ಹೇಳ್ತೀನಿ, ಎಷ್ಟೋ ಸಿನಿಮಾಗಳು ಒಂದು ನಾವೆಲ್ ಇಟ್ಕೊಂಡು ಮಾಡ್ತೀವಿ, ಬಟ್ ಈ ಸಿನಿಮಾ ಒಂದು ನಾವೆಲ್ ಬರಿಬೋದು ಅಂತ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಯಾಕಂದರೆ ಇದು ಎಷ್ಟೋ ವಿಷಯಗಳು ಒಂದು 70ರ ದಶಕದಲ್ಲಿ ಎಸ್ಪೆಷಲಿ ಉಳುವವನ ಒಡೆಯ ಮತ್ತು ಜಾತಿ ವ್ಯವಸ್ಥೆಯನ್ನು ನಾವು ರೀಸರ್ಚ್ ಮಾಡಿದ್ದು. ಅಂದರೆ ಎಷ್ಟೋ ಕಾದಂಬರಿಗಳನ್ನ ಓದಿದ್ದು. ಈ ಉಳುವವನ ಒಡೆಯನ ಕಾಗೋಡು ಹೋರಾಟನ ಅದನ್ನ ತುಂಬ ರಿಸರ್ಚ್ ಮಾಡಿ ಇದರಲ್ಲಿ ಎಷ್ಟು ಆಗುತ್ತೋ ಅಷ್ಟು ಅಳವಡಿಸ್ಕೊಂಡಿರೋದು. ಮತ್ತು ಈ ಜಾತಿ ವ್ಯವಸ್ಥೆನ ಕುಮ್ಮಿ ವೀರಭದ್ರಪ್ಪ ಅವ್ರದ್ದು ನಾವೆಲ್ಗಳನ್ನು, ಭೈರಪ್ಪ ಅವ್ರದ್ದು ತುಂಬ ಕಾದಂಬರಿಗಳನ್ನು ಓದಿ ಒಂದೊಂದು ಪಾಯಿಂಟ್ ಆ ಎರಾನ ಡೈಜೆಸ್ಟ್ ಮಾಡ್ಕೊಂಡು ಮಾಡಿರುವಂಥ ಒಂದು ಸಬ್ಜೆಕ್ಟ್ ಇದು. ಸೊ ಒಲೆಮಾರಿನ ಒಂದು ಪಾಯಿಂಟ್ ಆದರೆ ಇನ್ನೂ ಉಳಿದಿದ್ದ ಪಾಯಿಂಟನ್ನು ತುಂಬ ರಿಸರ್ಚ್ ಮಾಡಿ ಒಂದು ದೇಸಿ ಮಣ್ಣಿನ ಕತೆ ಮಾಡಿದ್ದೀವಿ. ಅದಕ್ಕೆ ಇಷ್ಟು ಎಲ್ಲರೂ ಎಮೋಷ್ನಲ್ ಆಗಿ ಒಂದು ಕನೆಕ್ಟ್ ಆಗೋಕ್ಕೆ ಈ ನಮ್ಮ ಹಾರ್ಡ್ ವರ್ಕು ಇದೇ ಕಾರಣ. ಇದು ಮತ್ತೊಂದು, ಇದು ಒಂದು ಕನ್ನಡ ಮೂವಿ, ಕನ್ನಡ ನೆಲದ ಮೂವಿ. ಎಲ್ಲರೂ ಇದೇ ಥರ ಪ್ರೋತ್ಸಾಹಿಸಿ. ಇದು 2024 ಒಂದು ಒಳ್ಳೆ ಬಿಗಿನ್ ಆಗಿದೆ. 23 ನಾವು ಅಂದ್ಕೊಂಡಷ್ಟು ಆಗಿಲ್ಲ ಕನ್ನಡ ಮೂವಿ. 24 ಇನ್ನು ಸ್ಟಾರ್ಟ್ ಆಗಿದೆ. ನಾವು ಆಲ್ರೆಡಿ ಪೋಸ್ಟರ್ ಬಿಟ್ಟಿದ್ವಿ, ಹಿಂದಿರೋ ದಾರಿ ಮುಂದಿರೋ ಜವಾಬ್ದಾರಿ ಅಂತ. ಇವಾಗ ಬಾಸ್ ಒಂದು ಜವಾಬ್ದಾರಿ ಎತ್ಕೊಂಡು ಸ್ಟಾರ್ಟ್ ಮಾಡಿದ್ದಾರೆ. ನಾವೆಲ್ಲ ಹಿಂದೆ ಹೋಗ್ಬಿಟ್ಟು ಒಂದು ಒಳ್ಳೆ ಸಿನಿಮಾ ಮಾಡೋಣ. 2024 ಮತ್ತೆ ಕನ್ನಡ ಇಂಡಸ್ಟ್ರಿನ ಬೇರೆ ಲೆವೆಲ್ ತೊಗೊಂಡೋಗೋಣ ಅಂತ ಇದ್ರ ಮೂಲಕ ಕೇಳ್ಕೊತೀನಿ. Thank you.
ಅಜ್ಜಿ ಮುತ್ತಜ್ಜಿಯರು ಹೇಳಿರೋ ಕತೆ ಅಂತ ಅವ್ರಿಗೂ ಸಲ್ಲುತ್ತಾ ಅಂತ.
ನಮ್ಮ ಅಜ್ಜಿಗೆ ಸೇರ್ಬೇಕು, ನಮ್ಮ ಅಜ್ಜಿಗೂ ಸೇರ್ಬೇಕು ಅಷ್ಟೇ, ನಮ್ಮ ಅಜ್ಜಿಗೆ ಸೇರ್ಬೇಕು. ಯಾಕಂದ್ರೆ ಅವರು 105 ವರ್ಷ ಬದುಕಿದ್ರು. ಅವ್ರು ನಾನು ಚಿಕ್ಕವನಿದ್ದಾಗ ಈ ಒಲೆಮಾರಿ ವಿಚಾರನ ಹೇಳಿದರು. ಅದು ಇವತ್ತು ಆ ಒಲೆಮಾರಿ ಚಾಲೆಂಜಿಂಗ್ ಸ್ಟಾರ್ ಜೊತೆ ಹಂಚ್ಕೊಂಡಾಗ ತುಂಬ ಖುಷಿ ಆಗುತ್ತೆ. ಯಾಕಂದರೆ ಅವ್ರು ಸೂಕ್ತ ಇದು. ಅವ್ರ ಪಾತ್ರನ ಎಷ್ಟು ನಿರ್ವಹಿಸಿದ್ದಾರೆ ಅಂದರೆ ಎಲ್ಲರೂ ಹೇಳ್ತಾರೆ, ಹೇಗೆ ಸಾಧ್ಯ ಒಂದು ದರ್ಶನ್ ಸರ್ ಕಾಣಲಾರ್ದೆ ಒಂದು Kaatera ಕಾಣ್ತಾನೆ ಅಂದರೆ. ಯಾಕಂದರೆ ನಾವು ಸಬ್ಜೆಕ್ಟ್ಗೆ ಬರ್ದಿದ್ದೀವಿ, ಬಾಸ್ ಕೂಡ ಅದು ಸಬ್ಜೆಕ್ಟ್ಗೆ ಅವ್ರಿಗೆ ಏನು ಬೇಕೋ ಆ ಪಾತ್ರಕ್ಕೆ ಮಾಡಿದಾಗ ಈ ಥರದೊಂದು ಅದ್ಭುತ ಸೃಷ್ಟಿಯಾಗಿದೆ. ಬಟ್ ನಾವು ತರುಣ್ ಸರ್ ಅಂದ್ಕೊಂಡಿದ್ದೇನೆಂದರೆ ಇರೋದು 3 ಫೈಟು, ಬಟ್ ಪ್ರತಿ ಸೀನು ಆ ಟೆಂಪೋದಲ್ಲಿ ಇರಬೇಕು, ಅದೇ ಥರ ಚಾಲೆಂಜ್ ಬರಬೇಕು, ಅದೇ ಥರ ಒಂದು ಫೈಟ್ ಥರ ಇರಬೇಕು ಅಂದ್ಕೊಂಡಿದ್ವಿ. ಇವತ್ತು 3 ಅವರ್ಸ್ ಇದ್ರೂ ಯಾರು ಒಂದು ಮಿನಿಟು ಬೋರ್ ಇಲ್ಲದೆ ಹೇಳ್ತಾ ಇದ್ದಾರೆ, ತುಂಬ ಸೂಪರ್. ಅಂದರೆ ನಾವು ಆ ಥರ ಏನು ನಿರ್ಧಾರ ಮಾಡಿದ್ದು ಅದು ಇವತ್ತು ತೆರೆ ಮೇಲೆ ಕಂಡಿದೆ. ಎಲ್ಲರೂ ನಿಮ್ಮ ಸಪೋರ್ಟು ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ ನನ್ನ ಮಾತು ಮುಗಿಸ್ತೀನಿ. Thank you.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.